ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಸಮಾಜ ವಿಜ್ಞಾನ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ S A one question ಪೇಪರನ್ನು ನಾವು ಅವುಗಳ ಸಂಪೂರ್ಣ ಉತ್ತರಗಳೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಫಸ್ಟ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆ ಅಥವಾ ಅಪೂರ್ಣ ಹೇಳಿಕೆಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಡನೆ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಎಂಟು ಕ್ವಶನ್ಸ್ ಇರ್ತದೆ ಮಕ್ಕಳ. ಫಸ್ಟ್ ಕ್ವಶನ್, ವೈದಿಕ ವಿಧಿ ಮತ್ತು ಆಚರಣೆಗಳಿಗೆ ಹೆಚ್ಚು ಹತ್ತಿರವಿರುವಂತಹ ಧರ್ಮ. ಸೊ ಅದು ಪಾರ್ಸಿ ಆಗಿರ್ತದೆ. ಹಾಗಾಗಿ ಆಪ್ಷನ್ ಡಿ ನಲ್ಲಿರುವಂತಹ Parsi right answer. Second question, Vijayanagara ಸಾಮ್ರಾಜ್ಯವು ಸ್ಥಾಪನೆಯಾದಂತಹ ವರ್ಷವನ್ನ ಕೇಳಿದ್ದಾರೆ ಮಕ್ಕಳ. ಸೊ ಅದು ಸಾವಿರದ ಮುನ್ನೂರ ಮೂವತ್ತಾರು. ಆಪ್ಷನ್ ಬಿ ನಲ್ಲಿರುವಂತಹ ಆನ್ಸರ್ ಕರೆಕ್ಟ್ ಆಗಿದೆ. ನಾಲ್ಕು ಆಪ್ಷನ್ಸ್ ಅಲ್ಲಿ ಈ ಒಂದು ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗ್ತದೆ. ಮೂರನೇ ಪ್ರಶ್ನೆ, ಸಮಾಜದ ಜೀವಕೋಶ ಇದಾಗಿದೆ. ಸೊ ಯಾವಾಗಲೂ ಅಷ್ಟೇ ಕುಟುಂಬ ಸಮಾಜದ ಜೀವಕೋಶ ಆಗುವಂಥದ್ದು, ಅದರ ನೆಕ್ಸ್ಟ್ ಬರೆಯುವಂಥದ್ದು ಇವೆಲ್ಲ ಆಗಿರ್ತದೆ. ಹಾಗಾಗಿ option A is the right answer. ನಾಲ್ಕನೇ ಪ್ರಶ್ನೆ, ಕೇರಳದ ಮಲಬಾರಿನ ನಾಯರ್ಗಳಲ್ಲಿ ಕುಟುಂಬ ಕಂಡು ಬರ್ತದೆ. ಯಾವ ರೀತಿಯ ಕುಟುಂಬ ಅಲ್ಲಿ ಕಂಡು ಬರ್ತದೆ ಕೇಳಿದರೆ ಮಕ್ಕಳ, ನಾಲ್ಕು ಆಪ್ಷನ್ಸ್ ಕೊಟ್ಟಿದ್ದಾರೆ. ಪಿತೃಪ್ರಧಾನ, ಮಾತೃಪ್ರಧಾನ, ಕೇಂದ್ರ ಪ್ರಧಾನ, ಅವಿಭಕ್ತ ಕುಟುಂಬ. ಸೊ ಕೇರಳದ ಮಲಬಾರಿನ ನಾಯರ್ಗಳಲ್ಲಿ ಕಂಡುಬರುವಂತಹದ್ದು ಮಾತೃಪ್ರಧಾನ ಕುಟುಂಬವಾಗಿರ್ತದೆ. ಹಾಗಾಗಿ option B is the right answer. Next fifth question, ವಿಧಾನಸಭಾ ಸದಸ್ಯರಾಗಲು ಇರಬೇಕಾದಂತಹ ಕನಿಷ್ಠ ವಯಸ್ಸು ಕೇಳಿದರೆ, ಸೊ ಅದು ಇಪ್ಪತ್ತೈದು ವರ್ಷ ಆಗಿರ್ತದೆ. ಆಪ್ಷನ್ ಸಿ ನಲ್ಲಿರುವಂತಹ ಉತ್ತರ ಕರೆಕ್ಟ್ ಆಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ನಿರ್ವಹಣೆ ಎಂಬುದು ಬೇರೆಯವರಿಂದ ಕೆಲಸವನ್ನು ಮಾಡಿಸಿಕೊಳ್ಳುವ ಒಂದು ಕಲೆ ಎಂದವರು ಯಾರು? ಸೊ ಇಲ್ಲಿ ನಾಲ್ಕು ಆಪ್ಷನ್ ಇದೆ, Mahatma Gandhi, Auguste Comte, Adam Smith and J L Haynes. So option ಎನಲ್ಲಿರುವಂತಹ J L Haynes is the right answer. ಏಳನೇ ಪ್ರಶ್ನೆ, ಕನ್ನಡ ರಾಜ್ಯೋತ್ಸವನ ಈ ದಿನದಂದು ಆಚರಿಸ್ತಾರೆ. ಸೊ ಅದಕ್ಕೆ ಆಪ್ಷನ್ನೇ ಬೇಡ, ಡೈರೆಕ್ಟ್ ಆಗಿ ಬರಿಬೋದು ನೀವು, ನವೆಂಬರ್ ಒಂದು. ನೆಕ್ಸ್ಟ್ ತೃತೀಯ ವಲಯದ ವೃತ್ತಿಗೆ ಉದಾಹರಣೆ ಕೇಳಿದ್ದಾರೆ ಮಕ್ಕಳ. ಸೊ ಶಿಕ್ಷಣ, ಹೈನುಗಾರಿಕೆ, ಕೈಗಾರಿಕೆ, ಮೀನುಗಾರಿಕೆ ಇದೆ. ಸೊ ಶಿಕ್ಷಣ ತೃತೀಯ ವಲಯದ ವೃತ್ತಿಗೆ ಬರುವಂಥ ಉದಾಹರಣೆ, ಹಾಗಾಗಿ option A is the right answer. ಇದಿಷ್ಟು ಮಕ್ಕಳ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ತದೆ. Next one word answers question ಬರ್ತದೆ, ಅಲ್ಲೂ ಸಹ ಎಂಟು ಕ್ವಶನ್ಸ್ ಇರ್ತದೆ. ಈ ಪ್ರತಿಯೊಂದು ಪ್ರಶ್ನೆಗೂ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಹಿಜಿರಾ ಎಂದರೇನು? ಸೊ ಹಿಜಿರಾ ಅಂತ ಹೇಳಿದ್ರೆ ಮೊಹಮ್ಮದ್ ಪೈಗಂಬರನು ಕ್ರಿಸ್ತಶಕ ಆರುನೂರ ಇಪ್ಪತ್ತೆರಡರಲ್ಲಿ ಮೆಕ್ಕಾದಿಂದ ಮದೀನಾಕ್ಕೆ ಪಯಣಿಸ್ತಾನೆ, ಇದನ್ನೇ ಹಿಜಿರಾ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಜಾಮಿಯಾ ಮಸೀದಿ ನಿರ್ಮಿಸಿದವರು ಯಾರು ಅಂತ ಕೇಳಿದ್ದಾರೆ ಮಕ್ಕಳ. ಸೊ ಜಾಮಿಯಾ ಮಸೀದಿಯನ್ನ ನಿರ್ಮಿಸಿದವರು ಒಂದನೇ ಆಲಿ ಆದಿಲ್ ಶಾ.
ನೆಕ್ಸ್ಟ್ ಪಿತೃಪ್ರಧಾನ ಕುಟುಂಬವನ್ನು ಅರ್ಥೈಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಪಿತೃಪ್ರಧಾನ ಕುಟುಂಬ ಅಂತ ಹೇಳಿದ್ರೆ ತಂದೆಯೇ ಒಡೆಯನಾಗಿರುವ ಮತ್ತು ಅವನ ಹೆಸರಿನಲ್ಲಿಯೇ ಆಸ್ತಿಪಾಸ್ತಿಗಳ ವಹಿವಾಟು ನಡೆಯುವಂತಹ ಕುಟುಂಬಕ್ಕೆ ಪಿತೃಪ್ರಧಾನ ಕುಟುಂಬ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಶೋಲಾ ಕಾಡುಗಳು ಎಲ್ಲಿ ಕಂಡು ಬರ್ತವೆ ಕೇಳಿದ್ದಾರೆ. ಸೊ ಶೋಲಾ ಕಾಡುಗಳು ತಗ್ಗಾದ ಕಣಿವೆಗಳ ಜರಿ ತೊರೆಗಳಿಂದ ಕೂಡಿದಂತಹ ಭಾಗಗಳಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಭಾರತದ ಸಂವಿಧಾನ ಶಿಲ್ಪಿ ಯಾರು? Doctor B R Ambedkar. ಕಪ್ಪು ಮಣ್ಣು ಹೇಗೆ ಉತ್ಪತ್ತಿಯಾಗ್ತದೆ ಕೇಳಿದರೆ ಬಸ್ಟಾಲ್ ಶಿಲೆಯ ಶಿಥಿಲೀಕರಣದಿಂದ ಕಪ್ಪು ಮಣ್ಣು ಉಂಟಾಗ್ತದೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಆರ್ಥಿಕ ರಚನೆ ಎಂದರೇನು? ಪ್ರಾಥಮಿಕ, ದ್ವಿತೀಯ ಮತ್ತು ತೃತೀಯ ವಲಯಗಳಲ್ಲಿನ ಉತ್ಪಾದನೆ ಮತ್ತು ಉದ್ಯೋಗದ ಸ್ವರೂಪ, ಆದಾಯದ ಮಟ್ಟ, ತಂತ್ರಜ್ಞಾನದ ಬಳಕೆ ಮತ್ತು ಜೀವನದ ವಿಧಾನಗಳಲ್ಲಾಗುತ್ತಿರುವಂತಹ ಬದಲಾವಣೆಗೆ ಏನಂತ ಹೇಳಿ ಆರ್ಥಿಕ ರಚನೆ ಅಂತ ಹೇಳಿ ಕರೆಯಲಾಗ್ತದೆ. ನೆಕ್ಸ್ಟ್ ಕ್ವಶನ್ ನಂಬರ್ ಸಿಕ್ಸ್ಟೀನ್, ಗುಂಪು ನಿರ್ಧಾರಗಳೆಂದರೇನು ಕೇಳಿದರೆ ಅದು ಒಂದು ದಂಡ ತೆಗೆದುಕೊಳ್ಳುವ ನಿರ್ಧಾರವನ್ನ ಗುಂಪು ನಿರ್ಧಾರ ಅಂತ ಹೇಳಿ ಕರೆಯಲಾಗ್ತದೆ. ಸೊ ಇದಿಷ್ಟು one word answers question. Next third main, ಈ ಪ್ರತಿಯೊಂದು ಪ್ರಶ್ನೆಗೂ ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಲಿಕ್ಕೆ ಇರ್ತದೆ. ಹನ್ನೆರಡನೇ ಪ್ರಶ್ನೆ, ಮುಖ್ಯಮಂತ್ರಿಯವರ ಯಾವುದಾದರೂ ನಾಲ್ಕು ಅಧಿಕಾರ ಮತ್ತು ಕಾರ್ಯಗಳನ್ನು ತಿಳಿಸಿ ಅಥವಾ ರಾಜ್ಯಪಾಲರಾಗಲು ಇರಬೇಕಾದಂತಹ ಗುಣಲಕ್ಷಣಗಳು ಯಾವ್ಯಾವ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಮಂತ್ರಿಮಂಡಲ ರಚನೆ, ಖಾತೆಗಳ ರಚನೆ, ಹಂಚಿಕೆ ಮತ್ತು ಬದಲಾವಣೆ, ರಾಜ್ಯಪಾಲರಿಗೆ ಶಿಫಾರಸು, ನೆಕ್ಸ್ಟ್ ಮಂತ್ರಿಗಳನ್ನು ವಜಾ ಮಾಡುವಂತಹ ನಿರ್ಧಾರ, ಸರ್ಕಾರದ ಮುಖ್ಯಸ್ಥರು ಮತ್ತು ಸಚಿವ ಸಂಪುಟದ ಮುಖ ಅಧ್ಯಕ್ಷರು ಮತ್ತು ರಾಜ್ಯಪಾಲರು ಮತ್ತು ಸಚಿವ ಸಂಪುಟದ ನಡುವಿನ ಸಂಪರ್ಕ ಸೇತುವೆಯಾಗಿ ಮುಖ್ಯಮಂತ್ರಿಗಳು ಕಾರ್ಯವನ್ನು ನಿರ್ವಹಿಸ್ತಾರೆ. ಅದೇ ರೀತಿ ರಾಜ್ಯಪಾಲರಾಗಲು ಇರಬೇಕಾದಂತಹ ಲ ಇದು ಏನಂತ ಹೇಳಿದ್ರೆ ಭಾರತದ ಪ್ರಜೆಯಾಗಿರಬೇಕು, ಮೂವತ್ತೈದು ವರ್ಷ ವಯಸ್ಸಾಗಿರಬೇಕು, ಲಾಭದಾಯಕ ಹುದ್ದೆಯಲ್ಲಿರ್ಬ ಹುದ್ದೆಯಲ್ಲಿ ಇರಬಾರದು, ಕೇಂದ್ರ ಮತ್ತು ರಾಜ್ಯದ ಶಾಸಕಾಂಗದ ಸದಸ್ಯನಾಗಿರಬೇಕು. ಇದಿಷ್ಟು ಅದಕ್ಕೆ ಆನ್ಸರ್ಸ್ ಆಗಿರ್ತದೆ ಮಕ್ಕಳ. ಸೊ ನಿಮಗೆ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೆದ್ರೆ ನಿಮಗೆ ಎರಡು ಅಂಕಗಳು ಸಿಗ್ತದೆ. ಹತ್ತೊಂಬತ್ತನೇ ಪ್ರಶ್ನೆ, ರಾಗಿಯಿಂದ ಆಗುವ ಉಪಯೋಗಗಳೇನು ಕೇಳಿದ್ದಾರೆ. ಉತ್ತಮ ಪೋಷಕಾಂಶವುಳ್ಳಂಥ ಆಹಾರ ಧಾನ್ಯ ಅದಾಗಿರ್ತದೆ. ಮುದ್ದೆ, ಗಂಜಿ, ರೊಟ್ಟಿ, ದೋಸೆ ಮುಂತಾದ ಆಹಾರ ಪದಾರ್ಥಗಳನ್ನು ತಯಾರಿಸ್ಕೊಳ್ಬೋದು. ಸುಲಭ ಬೆಲೆಗೆ ದೊರೆಯುತ್ತದೆ. ರಾಗಿ ಹುಲ್ಲನ್ನು ದನಕರುಗಳ ಮೇವಿಗೆ ಬಳಸ್ತಾರೆ. ಹೆಚ್ಚು ಕಾಲ ಅದನ್ನು ಸಂಗ್ರಹಿಸ್ಬೋದು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ರಜಪೂತರು ಕೊಡುಗೆ ಅಪಾರವಾದದ್ದು, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ಏಕೆಂದರೆ ಅವರು ಚಿತ್ತೋಡು, ಮಾಂಡು, ರಣತಂಬೂರು, ಜೋಧ್ಪುರಗಳಲ್ಲಿ ಕೋಟೆ ನಿರ್ಮಾಣ ಮಾಡ್ತಾರೆ. ಮೌಂಟ್ ಅಬುವಿನ ದಿಲ್ವಾರು ದೇವಾಲಯ, ವಿಮಲ ವಸಾಯಿ ಮತ್ತು ಲೂನಾ ವಸಾಯಿ ದೇವಾಲಯಗಳನ್ನು ನಿರ್ಮಿಸ್ತಾರೆ. ಖಜುರಾಹೋದ ಖಂಡರಾಯ ದೇವಾಲಯ ನಿರ್ಮಾಣ, ರಾಜಸ್ಥಾನಿ ಮತ್ತು ಪಹಾರಿ ಚಿತ್ರಕಲಾ ಶೈಲಿಗೆ ಪ್ರೋತ್ಸಾಹವನ್ನು ನೀಡ್ತಾರೆ.
ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಕೆಳಗೆ ನೀಡಿರುವಂತಹ ನದಿಗಳನ್ನು ಪೂರ್ವಾಭಿಮುಖವಾಗಿ ಮತ್ತು ಪಶ್ಚಿಮಾಭಿಮುಖವಾಗಿ ಹರಿಯುವಂತಹ ನದಿಗಳಾಗಿ ವಿಂಗಡಿಸಿ ಅಂತೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಪೂರ್ವಾಭಿಮುಖವಾಗಿ ಹರಿಯುವಂತಹವು ಕಾವೇರಿ, ಕೃಷ್ಣ ಮತ್ತು ಪೆನ್ನಾರ. ಪಶ್ಚಿಮಾಭಿಮುಖವಾಗಿ ಹರಿಯುವಂತಹವು ಕಾಳಿ, ನೇತ್ರಾವತಿ, ಶರಾವತಿ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಕುಟುಂಬದ ಲಕ್ಷಣಗಳನ್ನು ತಿಳಿಸಿ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಫಸ್ಟ್ ನಾವು ಕುಟುಂಬದ ಲಕ್ಷಣವನ್ನು ನೋಡೋಣ. ಕುಟುಂಬವು ಸಾರ್ವತ್ರಿಕ, ಎಲ್ಲ ಕಾಲಕ್ಕೂ ಎಲ್ಲ ದೇಶಗಳಲ್ಲಿ ಕಂಡುಬರುತ್ತದೆ, ಸಮಾಜದ ಎಲ್ಲ ವ್ಯವಸ್ಥೆಗೂ ಕೇಂದ್ರವಾಗಿದೆ. ಕುಟುಂಬವು ಸರ್ವವ್ಯಾಪಿ ಶಾಶ್ವತ ಘಟಕವಾಗಿದೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ವ್ಯಕ್ತಿಯ ಸಾಮಾಜಿಕ ಬೆಳವಣಿಗೆಯ ಹಂತದಲ್ಲಿ ಬಾಲ್ಯ ಮತ್ತು ಯೌವನಗಳ ಪಾತ್ರವನ್ನು ಕೇಳಿದ್ದಾರೆ. ಇದಿಷ್ಟು ಮಕ್ಕಳ ಬಾಲ್ಯ ಮತ್ತು ಯೌವನದ ಪಾತ್ರವಿದೆ. ಸೊ ಇದಿಷ್ಟನ್ನು ನೀವು ಬರೆದ್ರೆ ಸಂಪೂರ್ಣವಾಗಿ ಅಂಕ ಸಿಗುತ್ತೆ. ಹಾಗಾಗಿ ಆಪ್ಷನ್ ಇರೋದ್ರಿಂದ ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡಿ ಬರೆದುಕೊಳ್ಳಿ. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ನಿಯಂತ್ರಣದ ಮುಖ್ಯ ಉದ್ದೇಶಗಳೇನು ಕೇಳಿದ್ದಾರೆ ಮಕ್ಕಳು. ಸೊ ನಿಯಂತ್ರಣದ ಮುಖ್ಯ ಉದ್ದೇಶ ಸಂಸ್ಥೆಯಲ್ಲಿನ ಶಿಸ್ತು ಮತ್ತು ದಕ್ಷತೆಗಳನ್ನು ವಾತಾವರಣವನ್ನು ಕಲ್ಪಿಸುವುದು, ಪೂರ್ವಭಾವಿ ಯೋಜನೆಗಳಿಗನುಸಾರವಾಗಿ ಮತ್ತು ನಿರಂತರವಾಗಿ ಚಟುವಟಿಕೆ ಮುಂದುವರಿಯುವಂತೆ ಮಾಡುವುದು. ಇಪ್ಪತ್ತ ಮೂರನೇದು, ಶಂಕರಾಚಾರ್ಯರ ರಚಿಸಿದಂತಹ ಗ್ರಂಥಗಳನ್ನು ಹೆಸರಿಸಿ. ಪ್ರಬೋಧ ಆನಂದ ಲಹರಿ, ಸೌಂದರ್ಯ ಲಹರಿ, ಶಿವಾನಂದ ಲಹರಿ, ವಿವೇಕ ಚೂಡಾಮಣಿ, ಭಜಗೋವಿಂದ. ಸೊ ಇವಿಷ್ಟು ಶಂಕರ ಗೋಚಾರ್ಯರು ರಚಿಸಿರುವಂತಹ ಗ್ರಂಥಗಳು. ಇಪ್ಪತ್ನಾಲ್ಕನೇದು, ಸ್ಥಿರಾತ್ಮಕ ಮತ್ತು ಚಲನಾತ್ಮಕ ಅರ್ಥಶಾಸ್ತ್ರಗಳಿಗಿರುವ ವ್ಯತ್ಯಾಸ. ಸ್ಥಿರಾತ್ಮಕ ಅಂತ ಹೇಳಿದರೆ ಸ್ಫಾಟಿಕ ಪದದಿಂದ ಬಂದಿದೆ ಮತ್ತು ಯಾವುದೇ ಬದಲಾವಣೆ ಇಲ್ಲದ ಸನ್ನಿವೇಶ ಸೂಚಿಸ್ತದೆ, ಕಾಲಾತೀತ ಅರ್ಥವ್ಯವಸ್ಥೆಯಾಗಿದೆ, ಆರ್ಥಿಕ ಬೆಳವಣಿಗೆಯ ಕುಂಠಿತಗೊಳ್ಳುತ್ತದೆ. ಆದರೆ ಚಲನಾತ್ಮಕ ಅರ್ಥಶಾಸ್ತ್ರ ಡೈನಮಿಕೋಸ್ ಪದದಿಂದ ಬಂದಿದೆ, ನಿರಂತರ ಬದಲಾವಣೆ ಸೂಚಿಸ್ತದೆ, ಬದಲಾವಣೆಯ ಅರ್ಥವ್ಯವಸ್ಥೆಯಾಗಿದೆ, ಆರ್ಥಿಕ ಬೆಳವಣಿಗೆಯು ಆಧುನಿಕತೆಯತ್ತ ಪರಿವರ್ತನೆಯಾಗಿದೆ. ಸೊ ಇದಿಷ್ಟನ್ನು ಬರೆದ್ರೆ ನಿಮಗೆ ಎರಡು ಅಂಕ ಸಿಗುತ್ತೆ ಮಕ್ಕಳ. ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳಾಗಿರ್ತದೆ. ನೆಕ್ಸ್ಟು ಫೋರ್ತ್ ಮೇನ್ ಇಪ್ಪತ್ತೈದನೇ ಪ್ರಶ್ನೆ, ಯಹೂದಿ ಧರ್ಮದ ಕಟ್ಟಲೆಗಳನ್ನು ತಿಳಿಸಿ ಅಂತೇಳಿ ಕೇಳಿದ್ದಾರೆ. ಸೊ ಯಹೂ ಯಾವುದೇ ಯಾವೇ ಹೊರತಾಗಿ ಬೇರೆ ದೇವರಿಲ್ಲ, ಮೂರ್ತಿ ಪೂಜೆ ಸಲ್ಲದು, ದೇವರ ಹೆಸರಿಗೆ ಕಳಂಕ ತರಬಾರದು, ಸಬ್ಬತ್ ದಿನವನ್ನು ಪವಿತ್ರತೆಯಿಂದ ಕಾಣಬೇಕು, ತಂದೆ ತಾಯಿಯನ್ನು ಗೌರವಿಸಬೇಕು, ವ್ಯಭಿಚಾರ ಮಾಡಬಾರದು, ಕಳ್ಳತನ, ಕೊಲೆ ಮಾಡಬಾರದು, ಸುಳ್ಳು ಹೇಳಬಾರದು, ಅಸೂಹೆ ಪಡಬಾರದು. ಸೊ ಇದಿಷ್ಟನ್ನು ನೀವು ಬರೆದ್ರೆ ನಿಮಗೆ ಮೂರು ಅಂಕಗಳು ಸಿಗ್ತದೆ ಮಕ್ಕಳು. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಲಲಿತಾದ್ಯ ಮುಕ್ತಪೀಡನ ಒಬ್ಬ ಶೂರನು ಧೀರನು ಮಹತ್ವಾಕಾಂಕ್ಷಿಯಾಗಿದ್ದನು, ಈ ವಾಕ್ಯವನ್ನ ಪುಷ್ಟೀಕರಿಸಿ ಅಂತ ಕೇಳಿದ್ದಾರೆ. ಸೊ ಲಲಿತಾದಿತ್ಯ ಅವನು ಮುಕ್ತಪೀಡನ್ ಯಾಕೆ ಅಂತ ಹೇಳಿದ್ರೆ ಅವನೊಬ್ಬ ಶೂರ, ಧೀರ, ಮಹತ್ವಾಕಾಂಕ್ಷಿಯಾಗಿದ್ದ. ಕನ್ಯಾಕುಬ್ಜದ ಯಶೋವರ್ಮನನ್ನು ಸೋಲಿಸ್ತಾನೆ, ಕಾಬೂಲಿನ ಶಾಹಿ ವಂಶಸ್ಥರನ್ನು ಸೋಲಿಸ್ತಾನೆ, ವಿಂಧ್ಯಾಚಲ ರಾಷ್ಟ್ರಕೂಟರು ಮತ್ತು ಚೀನಾದ ಟಾಂಗ್ ರಾಜರ ಜೊತೆ ಸ್ನೇಹವನ್ನು ಬೆಳೆಸಿರ್ತಾನೆ, ಟಿಬೆಟರನ್ನ ಸೋಲಿಸಿ ವಾಯುವ್ಯ ಭಾಗದ ರಾಜ್ಯಗಳನ್ನು ಸ್ವತಂತ್ರಗೊಳಿಸ್ತಾನೆ, ಕಾರ್ಕೋಟ ಸಾಮ್ರಾಜ್ಯವನ್ನು ಬಂಗಾಳ ಮತ್ತು ಟರ್ಕಿಯರಿಗೆ ವಿಸ್ತರಿಸ್ತಾನೆ. ಸೊ ಅದೇ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಅಲಾವುದ್ದೀನ್ ಖಿಲ್ಜಿಯ ಆಡಳಿತದಲ್ಲಿ ಹಲವಾರು ಸುಧಾರಣೆಗಳನ್ನು ಕೈಗೊಂಡನು ಸಮರ್ಥಿಸಿ.
ಸೊ ಅವನು ಧಾರ್ಮಿಕ ದತ್ತಿ, ಇನಾಮ್ ಭೂಮಿ ಮತ್ತು ಸಹಾಯ ಧನವನ್ನು ರದ್ದುಗೊಳಿಸ್ತಾನೆ. ದಕ್ಷ ಗೂಢಾಚಾರ ವ್ಯವಸ್ಥೆಗೆ ಜಾರಿ ತರ್ತಾನೆ. ಮದ್ಯಪಾನ, ಪಗಡೆಯಾಟ, ಮಾದಕ ವಸ್ತುಗಳ ಮಾರಾಟವನ್ನು ನಿಷೇಧಿಸ್ತಾನೆ. ಸರದಾರ ಕೂಟ, ಅಂತರ್ಜಾತಿ ವಿವಾಹಗಳನ್ನು ನಿಷೇಧಿಸ್ತಾನೆ. ಆರ್ಥಿಕ ಪ್ರಮಾಣದ ತೆರಿಗೆಯನ್ನು ಸಂಗ್ರಹಿಸ್ತಾನೆ. ಸೊ ಇದಿಷ್ಟು ಅಲಾವುದ್ದೀನ್ ಖಿಲ್ಜಿ ತಂದಂತಹ ಸುಧಾರಣೆಗಳಾಗಿರ್ತದೆ. ನೆಕ್ಸ್ಟ್ ಇಪ್ಪತ್ತೇಳನೇ ಪ್ರಶ್ನೆ, ಹೆನ್ರಿಯ ಫ್ರಯೋಲರವರ ನಿರ್ವಹಣೆಯ ತತ್ವಗಳ್ಯಾವು ಅಥವಾ ಯೋಜನೆ ಮತ್ತು ಸಂಘಟನೆಗಳ ನಿರ್ವಹಣೆಯ ಮುಖ್ಯ ಕಾರ್ಯಕ್ಷೇತ್ರವನ್ನು ವಹಿಸುವಂತಹ ಪಾತ್ರಗಳೇನು ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಹಾಗಾಗಿ ನೋಡಿ, ಇದಿಷ್ಟು ಆನ್ಸರ್ನ ಬರೀರಿ. ಹೆನ್ರಿ ಫ ಫಯೋಲರ ನಿರ್ವಹಣೆ ತತ್ವಗಳು ಕಾರ್ಯ ವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪದ ಆದೇಶ, ನೇತೃತ್ವ, ಅಂತಸರಪಳಿ, ಸಮಾನತೆ, ಒಗ್ಗಟ್ಟಿನಲ್ಲಿ ಬಲ. ನೆಕ್ಸ್ಟ್ ಆ ಪ್ರಶ್ನೆಗೆ ಆಪ್ಷನ್ ಅನ್ನು ಕೊಟ್ಟಿದ್ದಾರೆ. ಯೋಜನೆ ಮತ್ತು ಸಂಘಟನೆಗಳು ನಿರ್ವಹಣೆಯ ಮುಖ್ಯ ಕಾರ್ಯಕ್ಷೇತ್ರದಲ್ಲಿ ವಹಿಸುವ ಪಾತ್ರವೇನು? ಸೊ ಯೋಜನೆ ಒಂದು ನಿರ್ದಿಷ್ಟ ಅವಧಿಗೆ ಭವಿಷ್ಯದ ಕಾರ್ಯಾಚರಣೆಯನ್ನು ನಿರ್ಧರಿಸುವುದೇ ಆಗಿದೆ. ಸಂಸ್ಥೆಯ ಗುರಿ ಸಾಧನೆಗಳಿಗಾಗಿ ಉದ್ದೇಶಗಳ ನಿರ್ವಹಣೆ, ನೀತಿ, ಕಾರ್ಯತಂತ್ರಗಳು ಕ್ರಮವನ್ನು ಒಳಗೊಂಡಿರ್ತದೆ. ಸಂಘಟನೆಯು ಮಾನವ ಶಕ್ತಿ ಮತ್ತು ಭೌತಿಕ ಸಂಪನ್ಮೂಲಗಳನ್ನು ಒಂದೆಡೆ ಸೇರಿಸ್ತದೆ. ಯಂತ್ರೋಪಕರಣಗಳನ್ನು ಮಾನವ ಸಂಪನ್ಮೂಲದ ಜೊತೆಗೆ ಸೇರಿಸಿ ಸಂಸ್ಥೆಯ ಉದ್ದೇಶವನ್ನು ಈಡೇರಿಸ್ತದೆ. ನೆಕ್ಸ್ಟ್ ಇಪ್ಪತ್ತೆಂಟನೇದು, ಭಾರತದ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನು ಪಟ್ಟಿ ಮಾಡಲಿಕ್ಕೆ ಕೇಳಿದರೆ ಇದಿಷ್ಟನ್ನು ನೀವು ಪಟ್ಟಿ ಮಾಡಬೇಕು. ಅದರಲ್ಲಿ ಯಾವುದಾದ್ರೂ ಮೂರು ಅಂಕಕ್ಕಾಗಿರೋದ್ರಿಂದ ಮಿನಿಮಮ್ ಒಂದು ಆರರಿಂದ ಏಳು ಅಂಶಗಳನ್ನು ಪಟ್ಟಿ ಮಾಡಿ. ಲಿಖಿತ ಮತ್ತು ಬೃಹತ್ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಸಂಯುಕ್ತ ಪದ್ಧತಿ, ಮೂಲಭೂತ ಹಕ್ಕುಗಳು, ವಯಸ್ಕ ಮತದಾನ ಪದ್ಧತಿ, ಏಕಪೌರತ್ವ, ರಾಜ್ಯ ನಿರ್ದೇಶಕ ತತ್ವಗಳು, ಮೂಲಭೂತ ಹಕ್ಕುಗಳು, ಗಣತಂತ್ರ ವ್ಯವಸ್ಥೆ, ಇದೆಲ್ಲ ಅದರಲ್ಲಿ ಬರುವಂಥದ್ದಾಗಿದೆ ಮಕ್ಕಳು. ಹಾಗಾಗಿ ಸೆಲೆಕ್ಟ್ ಮಾಡಿ ನೀವೊಂದು ಆರರಿಂದ ಏಳು ಅಂಶ ಬರೆದ್ರೆ ಸಾಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತನೇ ಪ್ರಶ್ನೆ, ಕೈಗಾರಿಕಾ ವಲಯವು ಅರ್ಥವ್ಯವಸ್ಥೆಯನ್ನು ಬಲಪಡಿಸುತ್ತದೆ ಹೇಗೆ? ಅಥವಾ ಕೃಷಿಯು ಒಂದು ಮುಖ್ಯ ಉದ್ಯೋಗವಾಗಿದ್ದರೂ ಸಹ ಕೃಷಿಕರ ಸ್ಥಿತಿಗತಿ ಇನ್ನೂ ತೃಪ್ತಿಕರವಾಗಿಲ್ಲ ಏಕೆ? ಸೊ ಕೈಗಾರಿಕೆಯ ಪ್ರಾಮುಖ್ಯತೆಗಳನ್ನು ನೋಡ್ತಾ ಹೋಗೋಣ ಮಕ್ಕಳ. ಸೊ ಇದು ರಾಷ್ಟ್ರಕ್ಕೆ ಹೆಚ್ಚಿನ ಆದಾಯವನ್ನು ತರ್ತದೆ, ಉದ್ಯೋಗವನ್ನು ಒದಗಿಸ್ತದೆ, ಜನರ ಜೀವನ ಮಟ್ಟ ಸುಧಾರಿಸ್ತದೆ, ಕೃಷಿ ಆಧುನೀಕರಣ, ಕೃಷಿಯ ಒತ್ತಡವನ್ನು ಕಡಿಮೆ ಮಾಡ್ತದೆ, ತೃತೀಯ ವೃತ್ತಿಗಳ ಅಭಿವೃದ್ಧಿಯನ್ನು ಮಾಡ್ತದೆ. ಇದಿಷ್ಟು ಕೃಷಿಯ ಪ್ರಾಮುಖ್ಯತೆ. ಆದರೆ ಕೃಷಿಕರ ಸಮಸ್ಯೆ, ಸೊ ಅದನ್ನು ಅವರು ಮುಖ್ಯ ಉದ್ಯೋಗವಾಗಿದ್ರು ಸಹ ಕೃಷಿಕರಿಗೆ ಸಮಸ್ಯೆಗಳು ಏನೆಲ್ಲ ಕಾರಣ ಅಂತ ಹೇಳಿದ್ರೆ, ಬಹುತೇಕ ರೈತರು ಸಣ್ಣ ಮತ್ತು ಅತಿ ಸಣ್ಣ ರೈತರಾಗಿರ್ತಾರೆ. ಸಾಗುವಳಿ ಭೂಮಿ ಮಳೆಯಾಶ್ರಿತವಾಗಿರ್ತದೆ ಮತ್ತು ಉತ್ಪಾದಕತೆ ಕಡಿಮೆ ಇದೆ. ಆಧುನಿಕ ತಂತ್ರಜ್ಞಾನದ ಅಳವಡಿಕೆಯಿಂದ ಹಿಂದುಳಿದಿದ್ದಾರೆ. ಮಧ್ಯವರ್ತಿಗಳ ಹಾವಳಿ ಮತ್ತು ಬೆಲೆಗಳಿಗೆ ಸರಿಯಾದಂತಹ ಬೆಲೆಗಳು ಸಿಗ್ತಾ ಇಲ್ಲ. ನೆಕ್ಸ್ಟ್ ಮೂವತ್ತನೇ ಪ್ರಶ್ನೆ, ಕರ್ನಾಟಕದ ಪ್ರಾಕೃತಿಕ ವಿಭಾಗಗಳನ್ನು ಹೆಸರಿಸಿ ಅವುಗಳಲ್ಲಿ ಯಾವುದಾದ್ರೂ ಒಂದನ್ನು ವಿವರಿಸಿ ಅಂತ ಹೇಳಿ ಕೇಳಿದ್ದಾರೆ. ಸೊ ಕರಾವಳಿ ಮೈದಾನ, ಮಲೆನಾಡು ಮೈದಾನ, ಮೈದಾನ ಪ್ರದೇಶ. ಸೊ ಅದರಲ್ಲಿ ಯಾವುದಾದ್ರೂ ಒಂದು, ನೀವು ಯಾವುದು ಬೇಕಾದರೂ ಒಂದನ್ನು ತಗೊಳ್ಳಿ. ಸೊ ನಾನಿಲ್ಲಿ ಕರಾವಳಿ ಮೈದಾನದ ಎಕ್ಸ್ಪ್ಲನೇಷನನ್ನು ಕೊಟ್ಟಿದ್ದೀವಿ ಮಕ್ಕಳ. ಸೊ ಹಾಗಾಗಿ ಇದಿಷ್ಟನ್ನು ನೀವು ಬರಿಬೋದು, ಅಥವಾ ನೀವು ಮಲೆನಾಡು ಮೈದಾನ ಮಲೆನಾಡು ಅದನ್ನಾದರೂ ಎಕ್ಸ್ಪ್ಲೇನ್ ಮಾಡಿ, ಮೈದಾನ ಪ್ರದೇಶನಾದರೂ ಎಕ್ಸ್ಪ್ಲೇನ್ ಮಾಡಿ. ಸೊ ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಕರ್ನಾಟಕದ ನಾಲ್ಕು ಋತುಮಾನಗಳನ್ನು ಹೆಸರಿಸಿ ಒಂದನ್ನು ವಿವರಿಸಿ. ಸೊ ಬೇಸಿಗೆ ಕಾಲ, ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ, ಮಾನ್ಸೂನ್ ಮಾರುತಗಳ ನಿರ್ಗಮ ಕಾಲ, ಚಳಿಗಾಲ. ಸೊ ಬೇಸಿಗೆ ಕಾಲ ತೆಗೆದುಕೊಂಡ್ರೆ ಕರ್ನಾಟಕದಲ್ಲಿ ಬೇಸಿಗೆ ಕಾಲವು ಮಾರ್ಚ್ನಿಂದ ಮೇವರೆಗೂ ಇರ್ತದೆ. ಈ ಅವಧಿಯಲ್ಲಿ ಸೂರ್ಯನ ಕಿರಣಗಳು ಉತ್ತರಾರ್ಧಗೋಳದ ಮೇಲೆ ಬೀಳುವುದರಿಂದ ಗರಿಷ್ಠ ಉಷ್ಣಾಂಶ ಕಂಡುಬರ್ತದೆ. ಅದೇ ಅವಧಿಯಲ್ಲಿ ಪರಿಸರಣ ಮಳೆಯಾಗ್ತದೆ. ರಾಯಚೂರು ಅತಿ ಹೆಚ್ಚು ಉಷ್ಣಾಂಶ ದಾಖಲಾಗಿರುವ ಪ್ರದೇಶವಾಗಿದೆ. ವಾರ್ಷಿಕ ಶೇಕಡ ಏಳರಷ್ಟು ಮಳೆಯಾಗ್ತದೆ. ನೆಕ್ಸ್ಟ್ ಮೂವತ್ತೊಂದನೇ ಪ್ರಶ್ನೆ, ಕಪ್ಪು ಮಣ್ಣು ಮತ್ತು ಕೆಂಪು ಮಣ್ಣುಗಳಿಗಿರುವ ವ್ಯತ್ಯಾಸವನ್ನು ಕೇಳಿದ್ದಾರೆ. ಸೊ ಕಪ್ಪು ಮಣ್ಣು ಬಸ್ಟಾಲ್ ಶಿಲೆಯ ಶಿಥಿಲೀಕರಣದಿಂದ ಉತ್ಪತ್ತಿಯಾದರೆ ಇದು ಬಸ್ಟಾಲ್ ನೀಸ್ ಶಿಲಾ ದ್ರವ್ಯಗಳಿಂದ ಉತ್ಪತ್ತಿಯಾಗ್ತದೆ. ಎರೆಮಣ್ಣು ಅಥವಾ ಕಪ್ಪು ಹತ್ತಿ ಮಣ್ಣು ಅಂತ ಹೇಳಿ ಕರೀತಾರೆ. ಇದು ಹೆಚ್ಚು ಸುಣ್ಣ ಮತ್ತು ಉಪ್ಪಿನ ಅಂಶವಿದೆ. ಇಲ್ಲಿ ಮೆಗ್ನೀಷಿಯಂ, ಅಲ್ಯೂಮಿನಿಯಂ, ಕಬ್ಬಿಣದ ಆಕ್ಸೈಡನ್ನು ಒಳಗೊಂಡಿದೆ ಮತ್ತು ಇದು ತೇವಾಂಶವನ್ನು ಉಳಿಸಿಕೊಳ್ಳುವ ಸಾಮರ್ಥ್ಯ ಹೊಂದಿದೆ. ಇದು ತೇವಾಂಶವನ್ನು ಹಿಡಿದಿಟ್ಟುಕೊಳ್ಳುವಂಥ ಸಾಮರ್ಥ್ಯವನ್ನು ಹೊಂದಿದೆ. ಹತ್ತಿ, ಜೋಳ, ಸೂರ್ಯಕಾಂತಿ, ಮೆಣಸಿನಕಾಯಿ, ಕಬ್ಬು ಇವುಗಳನ್ನು ಇಲ್ಲಿ ಬೆಳೆದ್ರೆ, ಇಲ್ಲಿ ರಾಗಿ, ನವಣೆ, ಜೋಳ, ತಂಬಾಕು, ಭತ್ತ ಇವುಗಳನ್ನು ಬೆಳೆಯಲಾಗ್ತದೆ. ಇದು ಉತ್ತರ ಕರ್ನಾಟಕ ಜಿಲ್ಲೆಗಳಲ್ಲಿ ಕಂಡು ಬಂದರೆ ಇದು ದಕ್ಷಿಣ ಕರ್ನಾಟಕದಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ. ನೆಕ್ಸ್ಟ್ ಮೂವತ್ತೆರಡನೇ ಪ್ರಶ್ನೆ, ಮಹಮ್ಮದ್ ಗವಾನ್ ಬಹಮನಿ ರಾಜ್ಯದಲ್ಲಿ ಉತ್ತಮ ಪ್ರಧಾನಮಂತ್ರಿ ಹೇಗೆ? ಸೊ ಮಹಮ್ಮದ್ ಗವಾನ್ ನಿಷ್ಠೆ ನಿಸ್ವಾರ್ಥೆಯಿಂದ ಆಳ್ವಿಕೆಯನ್ನು ನಡೆಸ್ತಾನೆ. ಪ್ರಧಾನಮಂತ್ರಿಯಾಗಿ ಬಹಮನಿ ರಾಜ್ಯವನ್ನು ಉನ್ನತ ಮಟ್ಟಕ್ಕೆ ಕೊಂಡೊಯ್ತಾನೆ. ಕೊಂಕಣ, ಗೋವಾ ಮತ್ತು ಬೆಳಗಾವಿಗಳನ್ನು ವಶಪಡಿಸ್ಕೊಳ್ತಾನೆ. ಒರಿಸ್ಸಾದ ಮೇಲೆ ದಾಳಿ ಮಾಡಿ ಕೊಂಡವೀಡನನ್ನು ವಶಪಡಿಸ್ಕೊಳ್ತಾನೆ. ಕಂಚಿಯ ಮೇಲೆ ದಾಳಿ ಮಾಡಿ ಸಂಪತ್ತನ್ನು ಲೂಟಿ ಮಾಡ್ತಾನೆ. ಬಹಮನಿ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗೆ ಕಾರಣನಾಗ್ತಾನೆ. ನೆಕ್ಸ್ಟ್ ಮೂವತ್ತ್ಮೂರನೇ ಪ್ರಶ್ನೆ, ವಿಭಕ್ತ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗುತ್ತಿವೆ ಏಕೆ ಅಂತ ಹೇಳಿ ಕೇಳಿದ್ದಾರೆ ಮಕ್ಕಳ. ಸೊ ಇದು ಸಹ ಈಸಿಯಾಗಿರುವಂಥ ಪ್ರಶ್ನೆ. ವೈಯಕ್ತಿಕತೆ ಮತ್ತು ವೈಯಕ್ತಿಕ ಸುಖವನ್ನು ಬಯಸುವಂಥದ್ದು, ಸ್ವಯಂ ತೃಪ್ತಿ, ಬದಲಾದಂತಹ ಸಾಮಾಜಿಕ ಮೌಲ್ಯಗಳು, ವಿಜ್ಞಾನ ತಂತ್ರಜ್ಞಾನದ ಅಭಿವೃದ್ಧಿ, ಕೈಗಾರೀಕರಣ ಮತ್ತು ನಗರೀಕರಣ, ಭೌಗೋಳಿಕ ಮತ್ತು ಸಾಮಾಜಿಕ ಸಂರಚನೆ, ಆಸ್ತಿ ಹಕ್ಕು ಮತ್ತು ಸ್ತ್ರೀ ಸ್ವಾತಂತ್ರ್ಯ, ಇದೆಲ್ಲದರಿಂದ ವಿಭಕ್ತ ಕುಟುಂಬಗಳು ಈಗಿನ ಒಂದು ಸಮಾಜದಲ್ಲಿ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ನಾವು ಹೇಳ್ಬೋದಾಗುತ್ತೆ. ನೆಕ್ಸ್ಟ್ ಫಿಫ್ತ್ ಮೇನ್, ಈ ಪ್ರತಿಯೊಂದು ಪ್ರಶ್ನೆಗೂ ಎಂಟು ವಾಕ್ಯಗಳಲ್ಲಿ ಅಥವಾ ಅಂಶಗಳಲ್ಲಿ ಉತ್ತರಿಸಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಇಲ್ಲಿ ನಮಗೆ ಬರುವಂಥದ್ದು ಮೂವತ್ನಾಲ್ಕನೇ ಪ್ರಶ್ನೆ, ಯೇಸು ಕ್ರಿಸ್ತರ ಜೀವನ ಮತ್ತು ಪ್ರಬೋಧನೆಗಳನ್ನು ವಿವರಿಸಿ ಅಥವಾ ಬಸವಣ್ಣನವರು ಮಾಡಿದಂತಹ ಕಲ್ಯಾಣ ಕಾರ್ಯಗಳು ಯಾವ್ಯಾವು ಅಂತ ಹೇಳಿ ಕೇಳಿದ್ದಾರೆ. ಸೊ ಯೇಸು ಕ್ರಿಸ್ತರ ಜೀವನ ಮತ್ತು ಬೋಧನೆಗಳು ನೋಡಿ ಇಲ್ಲಿ ನಿಮಗೆ ಅವರು ಬೆತ್ಲೆಹೇಮ್ನಲ್ಲಿ ಜನಿಸ್ತಾರೆ. ತಂದೆ ಜೋಸೆಫ್ ಮತ್ತು ತಾಯಿ ಮೇರಿ. ಅರಾಮಿಕ್ ಮತ್ತು ಸೆಮೆಟಿಕ್ ಭಾಷೆನ ಗೊತ್ತಿರುತ್ತೆ ಅವರಿಗೆ. ಆ ಜಾನ್ನಿಂದ ದೀಕ್ಷಾ ಸ್ನಾನಕ್ಕೆ ಒಳಗಾಗಿ ಮಹಾರಕ್ಷಕ ಎನಿಸಿದರು. ಇಸ್ರಾಯೇಲ್ ದೇಶಾದ್ಯಂತ ಸಂಚರಿಸಿ ಬೋಧನೆಯನ್ನು ಮಾಡಿದರು. ಜೀಸಸ್ರನ್ನು ಗೋಲ್ಗತ್ತದಲ್ಲಿ ಶಿಲುಬೆಗೆ ಏರಿಸಲಾಯಿತು. ಸೊ ಅವರ ಬೋಧನೆಗಳು: ದೇವರು ಒಬ್ಬನೇ ದೇವರು, ಸರ್ವಶಕ್ತ ತಂದೆ, ಪ್ರತಿಯೊಬ್ಬರಲ್ಲಿ ಸಹೋದರನ ಭಾವನೆ ಇರಬೇಕು, ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ, ಪರರಿಂದ ಏನೂ ಬಯಸದೆ ಅವರಿಗೆ ಸೇವೆ ಮಾಡಬೇಕು, ಮಾನವನ ಸೇವೆಯೇ ದೇವರ ಸೇವೆ, ಮಾನವನು ತನ್ನ ತಪ್ಪುಗಳಿಗೆ ಪಶ್ಚಾತ್ತಾಪಪಟ್ಟರೆ ದೇವರಿಂದ ಕ್ಷಮೆಯನ್ನು ಪಡೆಯುತ್ತಾನೆ, ನಮ್ಮ ಶತ್ರುಗಳನ್ನು ನಾವು ಪ್ರೀತಿಸಬೇಕು. ಇದೆಲ್ಲ ಯೇಸು ಕ್ರಿಸ್ತರ ಬೋಧನೆಗಳಾಗಿರ್ತವೆ. ನೆಕ್ಸ್ಟ್ ಬಸವಣ್ಣನವರ ಬೋಧನೆಗಳನ್ನು ಸಹ ಕೊಟ್ಟಿದ್ದಾರೆ ಮಕ್ಕಳ. ಸೊ ಇಲ್ಲಿ ನೋಡಿ, ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಮಿಸ್ ಮಾಡ್ಕೋಬೇಡಿ. ಇದಿಷ್ಟು ಸಹ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ. ನೆಕ್ಸ್ಟ್ ಮೂವತ್ತೈದನೇದು, ವಿಜಯನಗರ ಸಾಮ್ರಾಜ್ಯದ ಅರಸರು ಕಲೆ, ಶಿ ವಾಸ್ತುಶಿಲ್ಪ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ಅಪಾರವಾದ ಕೊಡುಗೆಗಳನ್ನು ನೀಡಿದ್ದಾರೆ. ಸೊ ವಿಜಯನಗರ ಸಾಮ್ರಾಟರು ವಾಸ್ತುಕಲೆಯ ಮಹಾನ್ ಪೋಷಕರು. ಇವರ ಕಾಲದಲ್ಲಿ ದೇವಾಲಯದಲ್ಲಿ ಅರಮನೆ, ಕೋಟೆ, ಗೋಪುರ, ಕೆರೆ, ಕಾಲುವೆಗಳು ನಿರ್ಮಾಣವಾಗ್ತವೆ. ಹಲವಾರು ಕಂಬಗಳ ಸಾಲುಗಳಿಂದ ಕೂಡಿದಂತಹ ವಿಶಾಲ ಸ್ತಂಭ ಸಭಾಮಂಟಪಗಳು, ಎತ್ತರವಾದ ಗೋಪುರಗಳನ್ನು ಹೊಂದಿದ ದೇವಾಲಯಗಳು, ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ, ಹಂಪೆಯ ವಿರೂಪಾಕ್ಷ ದೇವಾಲಯ, ವಿಜಯ ವಿಠ್ಠಲ ದೇವಾಲಯ, ಮಹಾನವಮಿ ದಿಬ್ಬ, ಕಮಲ ಮಹಲ್, ಗಜಶಾಲೆ, ಲಕ್ಷ್ಮೀ ನರಸಿಂಹ, ಕಡಲೆಕಾಳು ಗಣ ಗಣೇಶ, ಸಾಸಿವೆಕಾಳು ಗಣೇಶ ಇವರ ಕಾಲದ ಸ್ಮಾರಕಗಳಾಗಿರ್ತವೆ. ಮತ್ತು ಸಾಹಿತ್ಯಕ್ಕೆ ಬಂದರೆ ಕನ್ನಡ, ತೆಲುಗು, ತಮಿಳು, ಸಂಸ್ಕೃತ ಭಾಷೆಗಳಲ್ಲಿ ಸಾಹಿತ್ಯಗಳು ರಚನೆ ಆಗ್ತವೆ. ರತ್ಯ ರತ್ನಾಕರ ವರ್ಣೀಯ, ಭರತೇಶ ವೈಭವ, ಚಾಮರಸ ಪ್ರಭುಲಿಂಗ ಲೀಲೆ, ಕುಮಾರವ್ಯಾಸ ಕರ್ನಾಟ ಭಾರತ ಕಥಾಮಂಜರಿ, ಲಕ್ಕಣ್ಣ ದಂಡೇಶ ಶಿವತತ್ವ ಚಿಂತಾಮಣಿ, ಕನಕದಾಸರ ಮೋಹನ ತರಂಗಿಣಿ, ವಿದ್ಯಾರಣ್ಯರ ಶಂಕರ ವಿಜಯ, ಗಂಗಾದೇವಿಯ ಮಧುರ ವಿಜಯ, ಶ್ರೀಕೃಷ್ಣ ದೇವರಾಯನ ಅಮುಕ್ತ ಮಾಲ್ಯ. ಸೊ ಇವೆಲ್ಲ ಆ ಕಾಲದ ಕೃತಿಗಳಾಗಿರ್ತವೆ. ಸೊ ಇದಿಷ್ಟನ್ನು ಸಹ ನೀವಲ್ಲಿ ಬರೀಬೇಕು ಮಕ್ಕಳು, ಯಾಕೆಂದರೆ ಇದು ನಾಲ್ಕು ಅಂಕದ ಪ್ರಶ್ನೆ ಆಗಿರ್ತದೆ. ನೆಕ್ಸ್ಟ್ ಮೂವತ್ತಾರನೇ ಪ್ರಶ್ನೆ, ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯವನ್ನು ವಿವರಿಸಿ. ಸೊ ರಾಷ್ಟ್ರಾಧ್ಯಕ್ಷರ ಅಧಿಕಾರ ಮತ್ತು ಕಾರ್ಯಗಳು ನೋಡಿ, ಇದಿಷ್ಟು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಮಕ್ಕಳ. ಡಿಸ್ಪ್ಲೇ ಮೇಲೆ ಕಾಣಿಸಿದೆಯಲ್ಲ, ಸೊ ಪಾಯಿಂಟ್ಸನ್ನು ಇದು ಮಾ ಬರ್ಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. And next thirty seventh question, ವ್ಯವಸಾಯವು ನಮ್ಮ ರಾಜ್ಯದ ಆರ್ಥಿಕ ಬೆನ್ನೆಲುಬು, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ಯಾಕೆಂದರೆ ಇದು ಜನರ ಮುಖ್ಯ ವೃತ್ತಿಯಾಗಿದೆ, ರಾಜ್ಯದ ಆರ್ಥಿಕತೆಯ ಬೆನ್ನೆಲುಬು, ಉದ್ಯೋಗವನ್ನು ಒದಗಿಸ್ತದೆ, ಜನರಿಗೆ ಆಹಾರವನ್ನು ನೀಡುತ್ತದೆ, ಪ್ರಾಣಿಗಳಿಗೆ ಮೇವನ್ನು ಒದಗಿಸ್ತದೆ, ಕೈಗಾರಿಕೆಗಳ ಕಚ್ಚಾ ವಸ್ತುಗಳನ್ನು ಒದಗಿಸ್ತದೆ, ರಾಜ್ಯದ ಮೂಲ ಆದಾಯ ಇದಾಗಿರ್ತದೆ. ಮತ್ತು ವಿದೇಶಿ ವಿನಿಮಯ ಗಳಿಕೆ ತೃತೀಯ ವೃತ್ತಿಗಳಿಗೆ ಇದು ಪೂರಕವಾಗಿದೆ. ಸೊ ಇದಿಷ್ಟು ನಿಮಗೆ ಕ್ವಶನ್ ಆನ್ಸರ್ಸ್ ಆಗಿರುತ್ತೆ ಮಕ್ಕಳ. ಲಾಸ್ಟ್ ಮೇನಿಗೆ ಬಂದರೆ ನಿಮಗೆ ನೀಡಿರುವಂತಹ ಕರ್ನಾಟಕ ನಕ್ಷೆಯಲ್ಲಿ ಕೆಳಗಿನ ಯಾವುದಾದ್ರೂ ಐದನ್ನು ಗುರುತಿಸ್ಲಿಕ್ಕೆ ಅವರು ಕೇಳ್ತಾರೆ ಮಕ್ಕಳ. ಸೊ ನಕ್ಷೆ ಅವರೇ ಕೊಟ್ಟಿರ್ತಾರೆ. ಪಶ್ಚಿಮ ಘಟ್ಟಗಳು, ಕೆನರಾ ತೀರ, ಅರಬ್ಬಿ ಸಮುದ್ರ, ಕರ್ನಾಟಕದ ಹೆಬ್ಬಾಗಿಲು, ತುಂಗಭದ್ರಾ ನದಿ, ರಾಯಚೂರು, ಬೆಂಗಳೂರು. ಇದಿಷ್ಟರಲ್ಲಿ ಯಾವುದಾದ್ರೂ ಐದನ್ನು ನೀವು ಆಯ್ಕೆ ಮಾಡಬೇಕು ಮಕ್ಕಳ. ಸೊ ಇಲ್ಲಿ ಎಲ್ಲವನ್ನ ಮಾರ್ಕ್ ಮಾಡಿ ಕೊಟ್ಟಿದ್ದೀವಿ ಅಲ್ಲ, ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ಕೆಲವು ಬರುವಂಥ ಚಾನ್ಸಸ್ಗಳಿರ್ತವೆ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.